ಸರಣಿ ಇರುವಲಿ ಫಲವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಧಿಕಾರಾಧಿಕಾರ ರೈತರು ದೂರು ಕೊಟ್ಟರು ಕ್ರಮ ಕೈಗೊಳ್ಳದ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಧಿಕಾರಾಧಿಕಾರ ವೇ ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ ಧಿಕಾರಾಧಿಕಾರ ಬೇಕು ಬೇಕೇ ಬೇಕು ನ್ಯಾಯ ಕಾನೂನು ಸತತ ನಾಲ್ಕು ದಿನಗಳಿಂದ ಯೇಚಕೊಳ್ಳ ಗ್ರಾಮದಲ್ಲಿ ಹುಲಿ ಕಾಣಿಸ್ಕತಾ ಇದೆ ಅರಣ್ಯ ಇಲಾಖೆಗೆ ತುಂಬಾ ಜನ ಬಂದ ನಾವು ಹೇಳಿದ್ರು ಇವರು ಯಾವುದೇ ರೀತಿಯ ಕ್ರಮ ಕೈಗೊಳ್ತಿಲ್ಲ ಆಮೇಲೆ ಆ ಭಾಗದಲ್ಲಿ ಏನಾಗಿದೆ ನೆಲ್ಲೆ ಇವರೆಲ್ಲ ಬಂದು ಪಟಾಕಿ ಕೊಡ್ತೀವಿ ಅದ್ ಮಾಡಿದೀವಿ ಇದ್ ಮಾಡಿದ್ವಿ ಅಂತ ಹೇಳ್ತಾರೆ ಈಗ ಅದ್ ಮಾಡಿದ್ಮೇಲೆ ಅದು ಅಕ್ಕಪಕ್ಕ ಗ್ರಾಮದಲ್ಲಿ ಸಂಚಾರ ಮಾಡ್ತಿದ್ದೆ ರಾತ್ರಿ ನಮ್ಮ ಒಳಗೇನಲ್ಲಿ ಕಾಣಿಸ್ಕೊಂಡಿದೆ ಹುಲಿ ಅಂದ್ರೆ ಇವ್ರು ಏನ್ ಹೇಳ್ತಾರೆ ವಿಡಿಯೋ ಬನ್ನಿ ನಾವೆಲ್ಲ ವಿಡಿಯೋ ಮಾಡೋ ಅಲ್ಲಪ್ಪ ಪ್ರಾಣ ರಕ್ಷಣೆ ಮಾಡ್ಕೊಳ್ಳೋದೇ ಭಯವಾಗ ರೈತನಿಗೆ ಹುಲಿ ಕಂಡಾಗ ವಿಡಿಯೋ ಮಾಡ್ಕೊಂಡು ಎಲ್ಲಿ ಕೊಡಕಾ ಇವ್ರಿಗೆ ಈಗ ಅದರಿಂದ ಸಮಸ್ಯೆ ಏನು ಉದ್ಭವ ಆಗಿದೆ ಅಂದ್ರೆ ಹುಲಿ ಓಡಾಡ್ತೇ ಓಡಾಡ್ಲಿ ಬಿಡಿ ಅಂದ್ಬಿಡಕ್ಕೆ ಕೆಲಸ ಮಾಡಕ್ ಆಳು ಬಂದೆ ನಮ್ಮ ಮತ್ತೆ ಈಗ ಟೊಮೊಟೊ ಇದೆ ಟೊಮೊಟೊ ಬಂದಿದೆ ಮತ್ತೆ ಬಾಳೆ ಇದೆ ಅದ್ರಲ್ಲಿ ಕಳಾಕಿಳ್ಬೇಕು ಕಲ್ಲಂಗಡಿ ಇದೆ ಆಳ್ಗಳೇ ಬತ್ತೆಲ್ಲ ಲೇಬರ್ ಸಮಸ್ಯೆ ಆಗಿದೆ ಆದ್ರಿಂದ ಅವರು ನಿರ್ಲಕ್ಷ್ಯತ್ರ ಈ ನಂಜಗೂಡು ಅರಣ್ಯ ಇಲಾಖೆ ಏನಿದೆ ಇದು ಸತ್ತಂತಿದೆ ಇದು ಆದ್ರಿಂದ ದಯವಿಟ್ಟು ಇಲ್ಲಿರೋ ಅಧಿಕಾರಿಗಳನ್ನ ಬೇರೆ ಕಡೆ ಹಾಕ್ಬಿಟ್ಟು ಈ ಬಾಗಲ್ ಭಾಗ ಮುತ್ಬಿಡೋದು ಬೆಸ್ಟ್ ಅಂತ ಹೇಳೋದು ಸುಮ್ಮನೆ ಯಾಕೆ ಸಂಬಳಬೇಕು ನಮ್ ಸಂಬಳ ಇವ್ರ್ ಕೊಟ್ಟಿನ ಸಬದ್ದು ನೋಡಿ ಆರಾಮ ಕೂತರೆ ಒಳಗಡೆ ಅವರು ಆದ್ರಿಂದ ಈ ನಂಜಗೂಡು ಅರಣ್ಯ ಇಲಾಖೆ ಸತ್ತಾಗಿದೆ ಆಮೇಲೆ ನಂಜನಗೂಡಲ್ಲಿ ಆಡಳಿತ ಸತ್ತೋಗಿದೆ ಬಿಡಿಲಿ ನ್ಯಾಯನೇ ಇಲ್ಲ ಆದ್ರಿಂದ ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು ಇಲ್ಲ ಇವತ್ತು ಸರಗು ಪಕ್ಕ ಒಂದ್ ಊರಲ್ಲಿ ಇವತ್ತು ಒಂದ್ ಬಲಿಯಾಗಿದೆ ಬೆಳಗ್ಗೆ ಏಳು ವರೆಗೆ ಒಬ್ಬ ರೈತ ಸದಾ ಜಮೀನಿಗೆ ಕೆಲಸ ಮಾಡ್ತಿದ್ರು ಈ ತರ ರೈತರು ಬದುಕೋದಿಲ್ಲ ಅಪ್ಪ ನೀವ್ ಎ ಸಿ ರೂಮಲ್ಲಿ ಕೂತ್ಕೊಂಡಿದೀರಾ ನಮ್ ಕಷ್ಟ ಕೇಳೋದ್ಯಾರ್ರೀ ನಮ್ ಕಷ್ಟ ಯಾರು ಅದ್ರ ಬಗ್ಗೆ ಯಾರು ಚಗಾರ ಎತ್ತ ಇಲ್ಲ ಯಾವ ಅಧಿಕಾರಿ ಫೋನ್ ಮಾಡಿ ಯಾವ ಮಂತ್ರಿ ಫೋನ್ ಮಾಡಿ ಎಂ ಎಲ್ ಎ ಮಾಡಿ ರೈತರ ಬಗ್ಗೆ ಕಾಳಜಿನೇ ಇಲ್ಲ ಸರ್ಕಾರನು ಸತ್ತಂತಿದೆ ಆ ಸರ್ಕಾರ ತಕ್ಕಂತೆ ಅಧಿಕಾರಿಗಳು ಸತ್ತಂತಿದ್ದಾರೆ ಇವ್ರು ನಮ್ ಗುಲಾಂಬರು ಅಲ್ಲಿ ಏನ್ ಮಾಡ್ತಾರೆ ಸರ್ಕಾರ ಗುಲಾಂಬರ ಬಲಿತಾರ ಅಧಿಕಾರಿಗಳು ಇವರು ನಿಜವಾಗಿ ಕೆಲಸ ಮಾಡ್ಬೇಕಾದ್ರು ನಮಗೆ ಅವರು ತಮ್ಮಲ್ಲ ಕೆಲಸ ಅವ್ರ ರಕ್ಷಣೆ ಕೊಡೋದಲ್ಲ ಕಾರಣ ಗುರ್ಗ ಅವ್ರಿಗೆ ರಕ್ಷಣೆ ಕೊಡೋದು ನಾವು ಜಮೀನಲ್ಲಿ ಬೆವರಸಿ ಇಡೀ ದೇಶಕ್ಕೆ ಅನ್ನ ರಕ್ಷಣೆ ಇಲ್ಲ ಇವತ್ತು ನಾಲ್ಕು ಜನ ಸತ್ತಿದ್ದಾರೆ ಈ ಭಾಗದಲ್ಲಿ ಈಗ ಯಾರು ಪರಿಹಾರ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಪರಿಹಾರ ಕೊಟ್ಟರು ಬರುತ್ತಾ ಓ ಜೀವ ವಾಪಸ್ ಅದು ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಮನೆಗಂಡು ಈ ಅರಣ್ಯ ಇಲಾಖೆ ಏನಿದೆ ಆ ಹುಲಿನ ಬೋನಲ್ಲ ಬೋನಲ್ಲಿ ಹಾಕಿ ಬೋನಲ್ಲಿ ಹಾಕಿ ಬಿಟ್ಟರೆ ತಿರ್ಗಿ ವಾಪಸ್ ವಾಪಸ್ ಬರುತ್ತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮೈಸೂರು ಜಿಲ್ಲೆ ವ್ಯಾಪ್ತಿನಲ್ಲೂ ಕೂಡ ಒಬ್ಬ ರೈತನ ಹಳೆ ಎಗ್ಗುಳಿಲು ಗ್ರಾಮದಲ್ಲಿ ರೈತನ ಬೆಳಿಗ್ಗೆ ತಿಂದಿದೆ ರೈತ ತಿಂದು ಸತ್ತ ಅಂತ ಕೇಳಿದ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರೋದು ರಾಜಕಾರಣಿಗಳು ಬರೋದು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರು ಬರ್ತಾ ಇದ್ದಾರೆ ಮೊದಲೇನೆ ನಂಜನಗೂಡು ಸುತ್ತಮುತ್ತ ಇರತಕ್ಕಂಥ ಗ್ರಾಮದ ರೈತರು ನಮ್ಮ ಗ್ರಾಮದಲ್ಲಿ ಹುಲಿ ಇದೆ ನಮ್ಮ ಗ್ರಾಮದಲ್ಲಿ ಸಿಗ್ತೇ ಇದೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ಫೋನ್ ಮಾಡಿ ಸಂಬಂಧಪಟ್ಟಂಥ ವಿಡಿಯೋ ಮಾಡಿ ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ಸಂಗತಿಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದ್ರೆ ನೀವು ಯಾರು ಏನಾಗಿದ್ದೀರಿ ನಿಮಗೆ ಯಾಕೆ ಗೊತ್ತಾಯಿತು ಎಲ್ಲಿ ಸಿಕ್ತು ಅಂತ ಯಾರು ದೂರನ್ನ ಕೊಡಲಿಕ್ಕೆ ಹೇಳಲಿಕ್ಕೆ ಸಮಯವನ್ನು ಬಳಕೆ ಮಾಡ್ಕೊಂಡು ಬರ್ತಾರೆ ಅಂತ್ಯವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಅವಿವೇಕಿ ಅಧಿಕಾರಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನನಗೆ ಎಚ್ ಡಿ ಕೋಟೆ ಸರಗೂರು ಎಚ್ ಡಿ ಕೋಟೆ ಸರಗೂರು ಮತ್ತು ನಂಜನಗೂಡು ಮೂರು ಡಿವಿಜನ್ದು ನನಗೆ ಇನ್ಚಾರ್ಜ್ ಇದೆ ನಾ ಎಲ್ಲಿ ಏನು ಕೆಲಸ ಮಾಡಲಿ ಅಂತ ಹೇಳಿ ಹೇಳ್ತಕ್ಕಂಥ ನಿತಿನಂತ ಅಧಿಕಾರಿ ಹೇಳ್ತಾರೆ ನಾವು ಫೋನ್ ಮಾಡಿರೋದು ಅರಣ್ಯ ಇಲಾಖೆ ಅಧಿಕಾರಿಗಳು ಗ್ರಾಮ ಕಳಿಸಿದ್ದೀವಿ ನಮಗೆ ಅದನ್ನ ದ್ರೋಣಲ್ಲಿ ಅಲ್ಲಿ ಹಿಡಿಯಕ್ಕೆ ನಮಗೆ ಒಂದೇ ಡ್ರೋನ್ ಇರೋದು ನಮ್ಮ ನಮ್ಮ ಡಿವಿಷನ್ಗೆ ನನಗೆ ದ್ರೋಣ ಇಲ್ಲ ನಾವು ಕೇಳ್ತಾ ಇರ್ತಕ್ಕಂಥದ್ದು ಇವತ್ತು ಅಧಿಕಾರಿಗಳು ಸಮರ್ಪಕವಾಗಿ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ನಮ್ಮ ರೈತರನ್ನ ನಾಲ್ಕು ಜನ ರೈತರನ್ನ ಇವತ್ತು ಕಳ್ಕೊಳ್ತಾ ಇರಲಿಲ್ಲ ಇವರ ನಿರ್ಲಕ್ಷ್ಯತನ ಮತ್ತೆ ಬೇಜವಾಬ್ದಾರಿ ತಂದಿಂದ ನಾಲ್ಕು ಜನ ರೈತರು ಇವತ್ತು ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಒಬ್ಬ ವ್ಯಕ್ತಿ ಅಗಲಿರ್ಲು ಬದುಕಿದ್ದು ಸತ್ತ ರೀತಿಯಲ್ಲಿ ಇವತ್ತು ನರಳಾಡ ಪರಿಸ್ಥಿತಿ ಅನುಭವ್ತಾ ಇದ್ದಾರೆ ಒಟ್ಟಾರೆಯಾಗಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಮೊನ್ನೆ ಚಾಮರಾಜನಗರದಲ್ಲಿ ಅರಣ್ಯ ಸಚಿವರು ಮೈಸೂರು ಜಿಲ್ಲೆ ಚಾಮರಾಜನಗರ ಜಿಲ್ಲೆ ಶಾಸಕರು ಎಲ್ಲರೂ ಕೂತು ಚರ್ಚೆ ಮಾಡಿ ನಾಳೆಯಿಂದ ಎಲ್ಲವನ್ನು ದಿಟ್ಟ ತಂದ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು ಎಲ್ಲ ಟು ಮೈಸೂರು ಜಿಲ್ಲಾ ಮಂತ್ರಿ ಹೇಳಿಕೆಗೂ ಗೌರವ ಇಲ್ಲ ಅರಣ್ಯ ಇಲಾಖೆ ಮಂತ್ರಿ ಹೇಳಿಕೆ ಗೌರವ ಇಲ್ಲ ಚಾಮರಾಜನಗರ ಜಿಲ್ಲಾ ಮಂತ್ರಿ ಹೇಳಿಕೆಗೂ ಗೌರವ ಇಲ್ಲ ಲೋಕಸಭಾ ಸದಸ್ಯರು ಹೇಳಿದ್ರು ಗೌರವ ಇಲ್ಲ ಇವ್ರಿಗಿನ್ಯಾರ ಪೇಳ್ಬೇಕು ಹೇಳಬೇಕು ಇನ್ನು ಅದಕ್ಕೋಸ್ಕರ ಇವತ್ತು ಇಲಾಖೆಗೆ ಬೀಗ ಹಾಕಿ ಬುದ್ಧಿ ಕಲಿಸಬೇಕು ಅಂತ ಬಂದಿದ್ದೇವೆ ನಾವು ಇಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿನ ಕರೆದೇವೆ ಇವತ್ತು ಮರವನ್ನು ಹರಾಜು ಮಾಡೋಕೆ ಹೋಗಿದಾರಂತೆ ಇಲ್ಲಿ ರೈತರು ಸಹಿತ ರೈತರ ಮೇಲೆ ದಾಳಿ ಆಗ್ತಾ ಇದೆ ಸಂಬಂಧಪಟ್ಟಂತ ಇಲಾಖೆಯವರು ಕಾರ್ಯಾಚರಣೆ ಮಾಡಿ ಅದನ್ನ ಹುಲಿನ ಅಥವಾ ಚಿರ್ತೆನ ಯಾವ್ದನ್ನ ಕಂಡು ಹಿಡಿದು ಅದನ್ನ ಹಿಡಿದು ಸಂಬಂಧಪಟ್ಟಂತ ಕಡೆಗೆ ಸಿಫ್ಟ್ ಮಾಡಬೇಕು ಅದ್ರ ಬಿಟ್ಟು ಅರಣ್ಯ ಸಂಬಂಧಪಟ್ಟಂತ ಮರನ ಹರಾಜ್ ಹೋಗಿದ್ದಾರೆ ಅಂತ ಅಧಿಕಾರಿಗಳು ಇಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ ಇವರ ನಿರ್ಲಕ್ಷ್ಯತನ ಬೇಜವಾಬ್ದಾರಿನ ನಿನ್ನೆ ಬೆಳಗ್ಗೆ ಎಲ್ಲ ಮೊನ್ನೆ ದಿನದೂ ಕೂಡ ಏಚ್ಗುಂಡ್ಲ ಮುದ್ದಳ್ಳಿ ಸಂಬಂಧಪಟ್ಟ ವ್ಯಾಪ್ತಿನಲ್ಲಿ ಈ ಹುಲಿ ಕಾಣ್ತಾ ಇದೆ ಬಂದು ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದೀವಿ ಯಾರೋ ಒಬ್ರು ಗಾರ್ಡು ಗಿಡು ಕಳಿಸ್ಬಿಟ್ಟು ಇವ್ರು ಎ ಸಿ ರೂಮ್ ಕೂತಿರೋದು ಎಲ್ಲಿ ಲಂಚ ಸಿಗುತ್ತೆ ಅಲ್ಲಿ ಹೋಗಿ ಹರಾಜ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಜೀವನ ಮಾಡ್ಲಿಕ್ಕೆ ಮೋಜು ಮಸ್ತಿ ಮಾಡ್ಲಿಕ್ಕೆ ಮಾಡ್ತಾ ಇದಾರೆ ಆ ಕಾರಣಕ್ಕೋಸ್ಕರ ಇವತ್ತು ಈಗ ನಾವು ಇಲ್ಲಿ ಎಚ್ಚರಿಕೆ ಕೊಡ್ತಾ ಇದೇವೆ ಸಂಬಂಧಪಟ್ಟಂತ ಮೇಲಧಿಕಾರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ಬೇಕಾಗ್ತದೆ ಇನ್ನು ಒಂದ್ ಐದ ಹತ್ತು ನಿಮಿಷದೊಳಗೆ ಕಾಯ್ತವೆ ಇಲ್ಲಿ ಬರ್ಲಿಲ್ಲ ಅಂತ ಹೇಳಿದ್ರೆ ಮೈಸೂರಿನ ಸಿ ಸಿಎಫ್ ಆಫೀಸ್ಗೆ ಎಲ್ಲಾ ರೈತ ಹೋಗ್ತೀವಿ ನಾವು ನನ್ನ ಹೆಸರು ಹಳ್ಳಿ ಕಿರವಂಟಿ ಭಾಗ್ಯರಾಜ್ ಕರ್ನಾಟಕ ರಾಜ್ಯ ಕಬ್ಬು ಬೆಳಗಾರ ಸಂಘದ ರಾಜ್ಯಾಧ್ಯಕ್ಷೆ ಅಧಿಕಾರಿಗಳಿಗೆ